ಇವತ್ತು ಮನೆಗೆ ಗೆಸ್ಟ್ ಆಗಿ ಇಬ್ಬರು ಆಂಕರ್ಸ್ಗಳು ಬಂದಿದ್ದಾರೆ. ಅದುವೇ ಜಾಹ್ನವಿ ಮತ್ತು ಕಿರಿಕ್ ಕೀರ್ತಿ. ನಿಮಗೆ ನೆನಪಿ ನೆನಪಿರ್ಬೋದು, ಸುಮಾರು ಎರಡು ಮೂರು ವರ್ಷಗಳ ಹಿಂದೆ ಡ್ರೋನ್ ಪ್ರತಾಪ್ ಅವರನ್ನ ಇಂಟರ್ವ್ಯೂ ಮಾಡಿದ್ರು ಒಂದು ಅಲಿಗೇಷನ್ಸ್ ಕಾಂಟ್ರವರ್ಸಿ ಆದಂತಹ ಟೈಮ್ನಲ್ಲಿ ಕಿರಿಕ್ ಕೀರ್ತಿ ಅವರು. ಹೀಗಾಗಿ ಉತ್ತಮವಾದಂತಹ ಒಡನಾಟ ಪರಿಚಯ ಎಲ್ಲವೂ ಕೂಡ ಇದೆ. ಇದೀಗ ಆ, ಕಿರಿಕ್ ಕೀರ್ತಿ ಅವರು ಮನೆಗೆ ಬಂದಿರುವಂತಹ ಕಿರಿಕ್ ಕೀರ್ತಿ ಪ್ರತಾಪ್ಗೆ ಒಂದು ಅದ್ಭುತವಾದಂತಹ ಸರ್ಪ್ರೈಸ್ ಗಿಫ್ಟ್ ಅನ್ನು ಕೂಡ ತಗೊಬಂದಿದ್ದಾರೆ. ಒಂದು ಸರ್ಪ್ರೈಸ್ ಗಿಫ್ಟ್ ಏನು ಅಂತ ಗೊತ್ತಾ? ಸೊ ಬಹಳಷ್ಟು ರೀತಿಯಲ್ಲಿ ಕುತೂಹಲವನ್ನ ಮೂಡಿಸಿದೆ. ಬಹಳಷ್ಟು ರೀತಿಯಲ್ಲಿ ಒಂದು ಕಾರ್ಡ್ ಅನ್ನು ಕೂಡ, ಒಂದು ಲೆಟರ್ ಅನ್ನು ಕೂಡ ತಂದುಕೊಡು, ಜೊತೆಗೆ ಚಾಕ್ಲೇಟ್ಸ್ ಅನ್ನು ಕೂಡ ತಂದು ಕೊಡ್ತಾರೆ. ಸೊ ಒಂದು ಲೆಟರ್ ಅಲ್ಲಿ ಏನ್ ಬರ್ದಿದ್ದಾರೆ ಅಂದ್ರೆ, ನಿನ್ನ ಒಂದು ಆಟ ಚೆನ್ನಾಗಿದೆ, ಇದೇ ರೀತಿ ಕಂಟಿನ್ಯೂ ಮಾಡು, ನಮ್ಮ ಒಂದು ಫ್ಯಾಮಿಲಿ ಕಡೆಯಿಂದ ನಿನಗೆ ಆಲ್ the best, ನನ್ನ ಮಗ ಕೂಡ ನಿನ್ನನ್ನು ಇಷ್ಟಪಟ್ಟಿದ್ದಾನೆ, ಚೆನ್ನಾಗಿ ಆಡ್ತಾ ಇದ್ದೆ, ಇದೇ ರೀತಿ ಮುಂದುವರಿಸು ಅನ್ನುವಂಥ ಮಾತನ್ನು ಕೂಡ ಒಂದು ಲೆಟರ್ ಅಲ್ಲಿ ಬರೆದಿದ್ದಾರೆ. ಕಿರಿಕ್ ಕೀರ್ತಿ ಅವರು ಒಂದು ಸರ್ಪ್ರೈಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಡ್ರೋನ್ ಪ್ರತಾಪ್ಗೆ ಬಹಳಷ್ಟು ಖುಷಿ ಆಯಿತು ಕಿರಿಕ್ ಕೀರ್ತಿ ಅವರನ್ನ ನೋಡಿ. ಜೊತೆಗೆ ಒಂದು ಹಗ್ಗನ್ನು ಕೂಡ ಮಾಡ್ತಾರೆ. ಸಾಕಷ್ಟು ಒಂದು ಚಟುವಟಿಕೆಗಳು ಕೂಡ ಇರುತ್ತೆ, ಪ್ರಶ್ನೆಗಳನ್ನು ಸಹ ಕೇಳ್ತಾರೆ ಕಿರಿಕ್ ಕೀರ್ತಿ ಮತ್ತು ಜಾಹ್ನವಿ ಅವರು. ಸಾಕಷ್ಟು ಎಚ್ಚರಿಕೆಯ ಪ್ರಶ್ನೆಗಳು, ಟಾಂಗ್ ಕೊಡುವಂತಹ ಪ್ರಶ್ನೆ, ಸಾಕಷ್ಟು ರೀತಿಯಲ್ಲಿ ಬಿಲ್ಡಪ್ ಅನ್ನ ಕೊಡ್ತಿದ್ರಿ ಅಲ್ವಾ, ಇವಾಗ ಏನಾಯ್ತು ನಿಮ್ಮ ಬಿಲ್ಡಪ್ ಆಗಿ ಹೀಗೆಂತೆಲ್ಲ ವಿನಯ್ ಅವರಿಗೂ ಕೂಡ ಪ್ರಶ್ನೆನ ಮಾಡ್ತಾರೆ. ಕಿರಿಕ್ ಕೀರ್ತಿ ಬಂದಿದ್ದು ಸರಿ ಅನಿಸ್ತಾ, ಖುಷಿ ಆಯ್ತಾ? ಸಾಕಷ್ಟು ರೀತಿಯಲ್ಲಿ ಬದಲಾವಣೆಗಳು, ಚೇಂಜಸ್ಗಳು ಎಲ್ಲವೂ ಕೂಡ ಬರುತ್ತೆ. ಹೀಗಾಗಿ ತುಂಬಾನೇ ಚೆನ್ನಾಗಿರುತ್ತೆ, ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡಿ ಎಂಜಾಯ್ ಮಾಡ್ಬೋದು.